ಅದಕ್ಕಾಗಿ ಮನುಷ್ಯನು ಫಲಸಿದ್ಧಿ ಇಚ್ಛುಕ್ತನಾಗಿದ್ದರೆ ಉಪೇಕ್ಷೆಯನ್ನು ತ್ಯಜಿಸಿ ಸಮಸ್ತ ಅಂಗಗಳನ್ನು ಯೋಗದಿಂದ ಕಾಮ್ಯ ಕರ್ಮವನ್ನು ನೆರವೇರಿಸಬೇಕು. ಹೀಗೆ ಪೂಜೆಯನ್ನು ಮುಗಿಸಿ ಮಹಾದೇವ ಮತ್ತು ಮಹಾದೇವಿಗೆ ನಮಸ್ಕಾರ ಮಾಡಲಿ. ಪುನಃ ಭಕ್ತಿ ಭಾವದಿಂದ ಮನಸ್ಸನ್ನು ಏಕಾಗ್ರಗೊಳಿಸಿ ಸ್ತೋತ್ರಪಾಠ ಮಾಡಿ ಕಡಿಮೆ ಅಂದರೆ 108 ಸಾರಿ, ಸಾಧ್ಯವಿದ್ದರೆ 1000ಕ್ಕಿಂತಲೂ ಹೆಚ್ಚಾಗಿಯೇ ಪಂಚಾಕ್ಷರಿ ವಿದ್ಯೆಯನ್ನು ಜಪ ಮಾಡಬೇಕು. ಅನಂತರ ಕ್ರಮವಾಗಿ ವಿದ್ಯೆ ಮತ್ತು ಗುರುವಿನ ಪೂಜೆ ಮಾಡಿ ತನ್ನ ಅಭ್ಯುದಯ ಮತ್ತೆ ಶ್ರದ್ಧಾ ಅನುಸಾರವಾಗಿ ಯಜ್ಞ ಮಂಟಪದ ಸದಸ್ಯರನ್ನು ಪೂಜಿಸಲಿ. ಮತ್ತೆ ಆವರಣಗಳ ಸಹಿತ ದೇವೇಶ್ವರ ಶಿವನನ್ನು ವಿಸರ್ಜಿಸಿ ಯಜ್ಞದ ಉಪಕರಣಗಳನ್ನು ಸಹಿತ ಆ ಎಲ್ಲ ಮಂಡಲವನ್ನು ಗುರುವಿಗೆ ಅಥವಾ ಶಿವಚರಣಾಶ್ರಿತ ಭಕ್ತರಿಗೆ ಕೊಟ್ಟು ಬಿಡಬೇಕು. ಅಥವಾ ಅದನ್ನು ಶಿವನ ಉದ್ದೇಶದಿಂದ ಶಿವನ ಕ್ಷೇತ್ರದಲ್ಲಿ ಸಮರ್ಪಿಸಬೇಕು. ಅಥವಾ ಸಮಸ್ತ ಆಭರಣ ದೇವತೆಗಳು ಯಥೋಚಿತ್ತ ರೀತಿಯಿಂದ ಪೂಜಿಸಿ 7 ಪ್ರಕಾರದ ಹೋಮ ದ್ರವ್ಯಗಳಿಂದ ಶಿವಾಗ್ನಿಯಲ್ಲಿ ಇಷ್ಟ ದೇವತೆಯನ್ನು ಯಜನ ಮಾಡಬೇಕು. ಇದು 3 ಲೋಕಗಳಲ್ಲಿ ವಿಖ್ಯಾತವಾದ ಯೋಗೇಶ್ವರ ಎಂಬ ಯೋಗವಾಗಿದೆ. ಇದಕ್ಕಿಂತ ಮಿಗಿಲಾದ ಯೋಗವು ತ್ರಿಭುವನಗಳಲ್ಲಿ ಎಲ್ಲಿಯೂ ಇಲ್ಲ. ಇದರಿಂದ ಸಾಧ್ಯವಾಗದೇ ಇರುವ ಯಾವುದೇ ವಸ್ತುವು ಜಗತ್ತಿನಲ್ಲಿ ಇಲ್ಲ. ಈ ಲೋಕದಲ್ಲಿ ಸಿಗುವ ಫಲವಿರಲಿ, ಪರಲೋಕದಲ್ಲಿ ಫಲವಿರಲಿ, ಇದರಿಂದ ಸುಲಭವಾಗುತ್ತದೆ. ಇದು ಇದರ ಫಲವೆಲ್ಲವೆಂದು ಯಾರಿಂದಲೂ ನಿಯಂತ್ರಣ ಮಾಡಲಾಗುವುದಿಲ್ಲ. ಏಕೆಂದರೆ ಸಮಸ್ತ ಶ್ರೇಯೋರೂಪಿ ಸಾಧ್ಯದ ಇದು ಶ್ರೇಷ್ಠ ಸಾಧನೆಯಾಗಿದೆ. ಮನುಷ್ಯನು ಬಯಸುವುದೆಲ್ಲವೂ ಚಿಂತಾಮಣಿಯಂತೆ ಇದರಿಂದ ಪ್ರಾಪ್ತವಾಗುತ್ತದೆ ಎಂಬುದು ನಿಶ್ಚಿತವಾಗಿ ಹೇಳಲಾಗುತ್ತದೆ. ಆದರೂ ಯಾವುದೇ ಕ್ಷುದ್ರ ಫಲದ ಉದ್ದೇಶದಿಂದ ಇದನ್ನು ಪ್ರಯೋಗಿಸಬಾರದು. ಏಕೆಂದರೆ ಮಹಾನ್ ಬಳಿಯಲ್ಲಿ ಅಲ್ಪ ಫಲವನ್ನು ಇಚ್ಛಿಸಿದವರು ಅಲ್ಪನಾಗುತ್ತಾನೆ. ಮಹಾದೇವನ ಉದ್ದೇಶದಿಂದ ಮಹತ್ತಾಗಲಿ ಅಲ್ಪವಾಗಲಿ ಮಾಡುವ ಎಲ್ಲ ಕರ್ಮವು ಸಿದ್ಧವಾಗುತ್ತದೆ. ಆದ್ದರಿಂದ ಅವನ ಉದ್ದೇಶದಿಂದಲೇ ಕರ್ಮದ ಪ್ರಯೋಗ ಮಾಡಬೇಕು. ಶತ್ರು ಮತ್ತು ಮೃತ್ಯುವಿನ ಮೇಲೆ ವಿಜಯ ಪಡೆಯುವುದೇ ಆದಿ ಫಲಗಳು ಬೇರೆಯವರಿಂದ ಸಿದ್ಧವಾಗುವುದಿಲ್ಲ. ಅದೇ ಲೌಕಿಕ ಅಥವಾ ಪಾರಲೌಕಿಕ ಫಲಗಳಾಗಿ ವಿದ್ವಾಂಸರು ಇದನ್ನು ಪ್ರಯೋಗಿಸಲಿ. ಮಹಾಪಾತಕಗಳಲ್ಲಿ ಮಹಾರೋಗ, ಭಯ, ದುರ್ಭಿಕ್ಷ ಮುಂತಾದವುಗಳಲ್ಲಿ ಶಾಂತಿ ಮಾಡುವ ಅವಶ್ಯಕತೆ ಇದ್ದರೆ ಇದರಿಂದ ಶಾಂತಿ ಮಾಡಲಿ. ಹೆಚ್ಚು ಹೇಳುವುದರಿಂದ ಏನು ಲಾಭ?
ಈ ಯೋಗವನ್ನು ಮಹೇಶ್ವರ ಶಿವನು ಶೈವರಿಗಾಗಿ ಭಾರೀ ದೊಡ್ಡ ಆಪತ್ತುಗಳ ನಿವಾರಣೆ ಮಾಡುವಂತಹ ತನ್ನ ಸ್ವಂತದ ಅಸ್ತ್ರವೆಂದು ಹೇಳಿರುವನು. ಆದ್ದರಿಂದ ಇದಕ್ಕಿಂತ ಹೆಚ್ಚಾದ ರಕ್ಷಕರು ಇಲ್ಲಿ ಯಾರೂ ಇಲ್ಲ ಎಂದು ತಿಳಿದು ಈ ಕರ್ಮವನ್ನು ಪ್ರಯೋಗಿಸುವ ಪುರುಷನು ಶುಭ ಫಲಕ್ಕೆ ಭಾಗಿಯಾಗುವನು. ಪ್ರತಿದಿನ ಪವಿತ್ರ ಹಾಗೂ ಏಕಾಗ್ರ ಚಿತ್ತನಾಗಿ ಸ್ತೋತ್ರ ಮಂತ್ರವನ್ನು ಪಠಿಸುವವನು ಕೂಡ ಅಭಿಷ್ಟ ಪ್ರಯೋಜನದ ಎಂಟನೆಯ ಒಂದಂಶ ಫಲವನ್ನು ಪಡೆಯುವನು. ಅರ್ಥದ ಅನುಸಂಧಾನ ಮಾಡುತ್ತಾ ಪೌರ್ಣಮಿ, ಅಷ್ಟಮಿ, ಚತುರ್ದಶಿಯಂದು ಉಪವಾಸ ಪೂರ್ವಕ ಸ್ತೋತ್ರಪಾಠ ಮಾಡುವವನಿಗೆ ಅರ್ಥ ಅಭಿಷ್ಟಾಫಲ ಸಿಗುತ್ತದೆ. ಅರ್ಥದ ಅನುಸಂಧಾನ ಮಾಡುತ್ತಾ ಸತತವಾಗಿ ಒಂದು ತಿಂಗಳವರೆಗೆ ಸ್ತೋತ್ರಪಾಠ ಮಾಡುವವನು ಮತ್ತು ಪೌರ್ಣಮಿ, ಅಷ್ಟಮಿ ಹಾಗೂ ಚತುರ್ದಶಿಗೆ ಉಪವಾಸ ಮಾಡುವವನು ಸಂಪೂರ್ಣ ಅಭಿಷ್ಟಾಫಲಕ್ಕೆ ಭಾಗಿಯಾಗುವನು. ಅಧ್ಯಾಯ 20 ಮುಕ್ತಾಯ. 21 ಆರಂಭ. ಶಿವನ 5 ಆವರಣಗಳಲ್ಲಿ ಸ್ಥಿತರಾದ ಎಲ್ಲ ದೇವತೆಗಳ ಸ್ತುತಿ ಹಾಗೂ ಅವರಲ್ಲಿ ಅಭಿಷ್ಟಾಪೂರ್ತಿಗಾಗಿ ಹಾಗೂ ಮಂಗಳದ ಕಾಮನೆ. ಉಪಮನ್ಯು ಹೇಳಿದನು, ಶ್ರೀಕೃಷ್ಣನೇ, ಈಗ ನಾನು ನಿನ್ನ ಮುಂದೆ ಪಂಚಾವರಣ ಮಾರ್ಗದಿಂದ ಮಾಡಲಾದ ಸ್ತೋತ್ರವನ್ನು ವರ್ಣಿಸುವೆನು. ಇದರಿಂದ ಈ ಯೋಗೇಶ್ವರ ಎಂಬ ಪುಣ್ಯಕರ್ಮವು ಪೂರ್ಣರೂಪದಿಂದ ಸಂಪನ್ನವಾಗುತ್ತದೆ. ಜಗತ್ತಿನ ಏಕಮಾತ್ರ ರಕ್ಷಕನೇ, ನಿತ್ಯ ಚಿನ್ಮಯದ ಸ್ವಭಾವನೆ, ಪ್ರಕೃತಿ ಮನೋಹರ ಶಂಭೋ, ನಿನ್ನ ತತ್ವವು ಕುಲರಾಶಿಯಿಂದ ರಹಿತವಾಗಿದೆ. ನಿರ್ಮಲವಾಣಿ ಹಾಗೂ ಮನಸ್ಸಿನವರೆಗೆ ತಲುಪಲಾರವು. ಅಂತಹ ನಿನಗೆ ಜಯವಾಗಲಿ, ಜಯವಾಗಲಿ. ನಿನ್ನ ಶ್ರೀ ವಿಗ್ರಹವು ಸ್ವಾಭಾವಿಕ ನಿರ್ಮಲವಾಗಿದೆ. ನಿನ್ನ ಜ್ಯೇಷ್ಠವು ಪರಮ ಸುಂದರವಾಗಿದೆ. ನಿನಗೆ ಜಯವಾಗಲಿ. ನಿನ್ನ ಮಹಾಶಕ್ತಿ ನಿನ್ನಂತೆಯೇ ಇದೆ. ನೀನು ವಿಶುದ್ಧ ಕಲ್ಯಾಣಮಯ ಗುಣಗಳ ಮಹಾಸಾಗರನಾಗಿರುವೆ. ನಿನಗೆ ಜಯವಾಗಲಿ. ನೀನು ಅನಂತ ಕಾಂತಿಯಿಂದ ಸಂಪನ್ನನಾಗಿರುವೆ. ನಿನ್ನ ಈ ವಿಗ್ರಹಕ್ಕೆ ಎಲ್ಲಿಯೂ ತುಲನೆಯೇ ಇಲ್ಲ. ನಿನಗೆ ಜಯವಾಗಲಿ. ನಿನ್ನ ಅತರ್ಕ್ಯ ಮಹಿಮೆಯು ಆಧಾರವಾಗಿರುವ ಹಾಗೂ ಶಾಂತಿಮಯ ಮಂಗಳದ ನಿಕೇತನನಾಗಿರುವೆ. ನಿನಗೆ ಜಯವಾಗಲಿ. ನಿರಂಜನ, ಆಧಾರರಹಿತ ಹಾಗೂ ಕಾರಣವಿಲ್ಲದೆ ಪ್ರಕಟವಾಗುವ ಶಿವನೇ, ನಿನಗೆ ಜಯವಾಗಲಿ. ನಿರಂತರ ಪರಮಾನಂದಮಯನೇ, ಶಾಂತಿ ಸುಖದ ಕಾರಣನೇ, ನಿನಗೆ ಜಯವಾಗಲಿ. ಅತಿಶಯ ಉತ್ಕೃಷ್ಟ ಐಶ್ವರ್ಯದಿಂದ ಸುಶೋಭಿತ ಹಾಗೂ ಅತ್ಯಂತ ಕರುಣೆಯ ಆಧಾರನೇ, ನಿನಗೆ ಜಯವಾಗಲಿ. ಪ್ರಭು, ನಿನ್ನದೆಲ್ಲವೂ ಸ್ವತಂತ್ರವಾಗಿದೆ. ನಿನ್ನ ವೈಭವದ ಸಮಾನತೆ ಎಲ್ಲಿಯೂ ಇಲ್ಲ. ನಿನಗೆ ಜಯವಾಗಲಿ.
ನಿನ್ನ ವಿರಾಟ್ ವಿಶ್ವವನ್ನು ವ್ಯಾಪಿಸಿಕೊಂಡಿರುವೆ. ಅದರ ಯಾವುದರಿಂದಲೂ ನೀನು ವ್ಯಾಪ್ತನಲ್ಲ. ನಿನಗೆ ಜಯವಾಗಲಿ, ಜಯವಾಗಲಿ. ನೀನು ಎಲ್ಲರಿಗಿಂತ ಉತ್ಕೃಷ್ಟನಾಗಿರುವೆ, ಆದರೆ ನಿನಗಿಂತ ಶ್ರೇಷ್ಠರು ಯಾರೂ ಇಲ್ಲ. ನಿನಗೆ ಜಯವಾಗಲಿ, ಜಯವಾಗಲಿ. ನೀನು ಅದ್ಭುತನಾಗಿರುವೆ, ನಿನಗೆ ಜಯವಾಗಲಿ. ನೀನು ಅಕ್ಷುದ್ರನಾಗಿರುವೆ, ನಿನಗೆ ಜಯವಾಗಲಿ. ನೀನು ಅಕ್ಷತಾನಾಗಿರುವೆ, ನಿನಗೆ ಜಯವಾಗಲಿ. ನೀನು ಅವಿನಾಶಿಯಾಗಿರುವೆ, ನಿನಗೆ ಜಯವಾಗಲಿ. ಅಪ್ರಮೇಯ ಪರಮಾತ್ಮನೇ, ನಿನಗೆ ಜಯವಾಗಲಿ. ಮಾಯಾರಹಿತ ಮಹೇಶ್ವರನೇ, ನಿನಗೆ ಜಯವಾಗಲಿ. ಆ ಜನ್ಮ ಶಿವನೇ, ನಿನಗೆ ಜಯವಾಗಲಿ. ನಿರ್ಮಲ ಶಂಕರನೇ, ನಿನಗೆ ಜಯವಾಗಲಿ. ಮಹಾಬಾಹೋ, ಮಹಾಸಾರ, ಮಹಾಗುಣ, ಮಹತಿ ಕೀರ್ತಿ ಕಥೆಯಿಂದ ಕೂಡಿದವನೇ, ಮಹಾಬಲಿ, ಮಹಾಮಾಯಾವಿ, ಮಹಾನ್ ರಸಿಕ ಹಾಗೂ ಮಹಾರಥನೇ, ನಿನಗೆ ಜಯವಾಗಲಿ. ಪರಮಾರಾಧ್ಯನಾದ ನಿನಗೆ ನಮಸ್ಕಾರ. ಪರಮ ಕಾರಣನಾದ ನಿನಗೆ ನಮಸ್ಕಾರ. ಶಾಂತ ಶಿವನಾದ ನಿನಗೆ ನಮಸ್ಕಾರ. ಪರಮ ಕಲ್ಯಾಣಮಯ ಪ್ರಭುವಾದ ನಿನಗೆ ನಮಸ್ಕಾರ. ದೇವತೆಗಳು ಮತ್ತು ಅಸುರರಿಂದ ಕೂಡಿದ ಈ ಜಗತ್ತೆಲ್ಲವೂ ನಿನ್ನ ಅಧೀನದಲ್ಲಿದೆ. ಆದ್ದರಿಂದ ನಿನ್ನ ಆಜ್ಞೆಯನ್ನು ಯಾರು ತಾನೇ ಉಲ್ಲಂಘಿಸಬಲ್ಲರು? ಸನಾತನ ದೇವನೇ, ಈ ಸೇವಕನು ಏಕಮಾತ್ರ ನಿನ್ನಲ್ಲೇ ಆಶ್ರಿತನಾಗಿರುವನು. ಆದ್ದರಿಂದ ನೀನು ಇವನ ಮೇಲೆ ಅನುಗ್ರಹ ಮಾಡಿ ಇವನು ಪ್ರಾರ್ಥಿಸಿದ ವಸ್ತುವನ್ನು ಕರುಣಿಸು. ಅಂಬಿಕೆಯೇ, ಜಗನ್ಮಾತೆಯೇ, ನಿನಗೆ ಜಯವಾಗಲಿ. ಸರ್ವ ಜಗನ್ಮಯಿಯೇ, ನಿನಗೆ ಜಯವಾಗಲಿ. ಅಸೀಮ ಐಶ್ವರ್ಯಶಾಲಿಯೇ, ನಿನಗೆ ಜಯವಾಗಲಿ. ನಿನ್ನ ಶ್ರೀ ವಿಗ್ರಹಕ್ಕೆ ಯಾವ ಉಪಮೆಯೂ ಇಲ್ಲ, ನಿನಗೆ ಜಯವಾಗಲಿ. ಮನಸ್ಸು ಮಾತುಗಳಿಗೆ ಅತೀಳಲಾದ ಶಿವೆ, ನಿನಗೆ ಜಯವಾಗಲಿ. ಅಜ್ಞಾಂಧಾಕಾರವನ್ನು ಭಂಜಿಸುವ ದೇವಿಯೇ, ನಿನಗೆ ಜಯವಾಗಲಿ. ಜನ್ಮ ಮತ್ತು ಜರೆಯಿಂದ ರಹಿತಳಾದ ಉಮೆಯೇ, ನಿನಗೆ ಜಯವಾಗಲಿ. ಕಾಲನಿಗಿಂತಲೂ ಅತಿಶಯ ಉತ್ಕೃಷ್ಟ ಶಕ್ತಿಯುಳ್ಳ ದುರ್ಗೆಯೇ, ನಿನಗೆ ಜಯವಾಗಲಿ. ಅನೇಕ ಪ್ರಕಾರದ ವಿಧಾನಗಳಲ್ಲಿ ಸ್ಥಿತಳಾದ ಪರಮೇಶ್ವರಿಯೇ, ನಿನಗೆ ಜಯವಾಗಲಿ. ವಿಶ್ವನಾಥ ಪ್ರಿಯೇ, ನಿನಗೆ ಜಯವಾಗಲಿ. ಸಮಸ್ತ ದೇವತೆಗಳ ಆರಾಧ್ಯ ದೇವಿಯೇ, ನಿನಗೆ ಜಯವಾಗಲಿ. ಸಂಪೂರ್ಣ ವಿಶ್ವವನ್ನು ವಿಸ್ತಾರ ಮಾಡುವ ಜಗದಂಬಿಕೆಯೇ, ನಿನಗೆ ಜಯವಾಗಲಿ. ಮಂಗಳಮಯ ದಿವ್ಯ ಅಂಗವುಳ್ಳ ದೇವಿಯೇ, ನಿನಗೆ ಜಯವಾಗಲಿ. ಮಂಗಳವನ್ನು ಪ್ರಕಾಶಿಸುವವಳೇ, ನಿನಗೆ ಜಯವಾಗಲಿ. ಮಂಗಳಮಯ ಚರಿತ್ರವುಳ್ಳ ಸರ್ವಮಂಗಳೇ, ನಿನಗೆ ಜಯವಾಗಲಿ. ಮಂಗಳದಾಯಿನಿಯೇ, ನಿನಗೆ ಜಯವಾಗಲಿ. ನೀನು ಪರಮ ಕಲ್ಯಾಣಮಯ ಗುಣಗಳ ಮೂರ್ತಿಯಾಗಿರುವೆ, ನಿನಗೆ ನಮಸ್ಕಾರ.
ಸಮಸ್ತ ಜಗತ್ತು ನಿನ್ನಿಂದಲೇ ಉತ್ಪನ್ನವಾಗಿದೆ. ಆದ್ದರಿಂದ ನಿನ್ನಲ್ಲಿಯೇ ಲೀನವಾಗುವುದು. ದೇವೇಶ್ವರಿಯೇ, ಆದ್ದರಿಂದ ನೀನಿಲ್ಲದೆ ಈಶ್ವರನ ಫಲ ಕೂಡಲು ಸಮರ್ಥನಾಗಲಾರನು. ಈ ಜನರು ಹುಟ್ಟಿದಿನಿಂದಲೂ ನಿನಗೆ ಶರಣು ಬಂದಿರುವರು. ಆದ್ದರಿಂದ ದೇವಿಯೇ, ನೀನು ನಿನ್ನ ಈ ಭಕ್ತರ ಮನೋರಥಗಳನ್ನು ಸಿದ್ಧ ಮಾಡು.